ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ.
ಈ ದಿನ ನಮ್ಮ ದಲಿತ ಟೈಗರ್ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಟೈಗರ್, ಹಾಗೇನೆ ದಲಿತ ಸೇನಾದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬನಶಂಕರಿ ನಾಗು ಮತ್ತು ಸಮತಾ ಸೈನಿಕ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದಯ್ಯ, ಈ ಮೂರು ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ಇವತ್ತಿನ ಸರದಿ ಧರಣಿ ಸತ್ಯಾಗ್ರಹ ಮುಂದುವರಿತಾ ಇದೆ. ಏನು ಇದುವರೆಗೂ ದುರ್ಬಳಕೆ ಮಾಡಿರ್ತಕ್ಕಂಥ ಕೋಟ್ಯಾಂತರ ಹಣ ಅದು ಮತ್ತೆ ಇದೇ ಜನಾಂಗಕ್ಕೆ ಉಪಯೋಗ ಆಗಬೇಕು. ಗ್ಯಾರಂಟಿಗಳಿಗೆ ದುರ್ಬಳಕೆ ಮಾಡಿರುವಂಥದ್ದು ಇಂದಿನಿಂದ ನಿಲ್ಲಬೇಕು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಏನು ಮನ್ನಣೆ ಮಾಡ್ತಾ ಇದ್ರೆ ನಾಳೆ ಏಳನೇ ತಾರೀಕು, ಆ ಏಳನೇ ತಾರೀಕಿನ ಬಜೆಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಈ S C P T S P ಹಣ ಗ್ಯಾರಂಟಿಗಳಿಗೆ ದುರ್ಬಳಕೆ ಮಾಡುವಂಥದ್ದು ಆಗಬಾರದು ಅಂತೇಳಿ ಎಚ್ಚರಿಕೆಯ ರೂಪದಲ್ಲಿ ನಾವು ಈ ಸರದಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಆರನೇ ತಾರೀಕು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ರಾಜ್ಯದ ಎಲ್ಲಾ ಎಸ್ ಸಿ ಎಸ್ ಟಿ ಜನಾಂಗಗಳ ಆಯಾ ಸಂಘಟನೆಗಳ ಮುಖಂಡರ ಮತ್ತು ಕಾರ್ಯಕರ್ತರ ದೊಡ್ಡ ಪ್ರತಿಭಟನೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಈ ಮೂಲಕ ನಾಡಿನ ಎಲ್ಲ ಎಸ್ ಸಿ ಎಸ್ ಟಿ ಜನವರ್ಗಗಳ ಸಂಘಟನೆಗಳ ಮುಖಂಡರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಆರನೇ ತಾರೀಕು ತಾವೆಲ್ಲ ಫ್ರೀಡಂ ಪಾರ್ಕ್ನ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಏಳನೇ ತಾರೀಕು ಮಂಡನೆ ಆಗ್ತಕ್ಕಂಥ ಬಜೆಟ್ ಅಲ್ಲಿ S C P T S P ಹಣ ಗ್ಯಾರಂಟಿಗಳಿಗೆ ಬಳಕೆ ಆಗಬಾರ್ದು ಅಂತೇಳಿ ಎಚ್ಚರಿಕೆಯ ಹೋರಾಟದ ಕೂಗನ್ನ ನೀವು ಅವತ್ತು ಮೊಳಗಿಸ್ಬೇಕಂತೇಳಿ ಈ ಮೂಲಕ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜನರ, ನಮ್ಮ ಸಮುದಾಯದ ಮೇಲೆ ಎಷ್ಟೊಂದು ದೌರ್ಜನ್ಯ ಅನ್ಯಾಯ ಮಾಡಿದ್ದಾರೆ ಅಂದ್ರೆ, ಇವತ್ತು ಈ ಸರ್ಕಾರ ಬರಕ್ಕೆ ಕಾರಣನೇ ನಮ್ಮ ಸಮುದಾಯದವರು. ಇವ್ರು ಏನ್ ಮಾಡ್ತಾರೆ, ನಮ್ಮ ಸಮುದಾಯಕ್ಕೆ ಅಂತ ಇಟ್ಟಿರುವಂತ ಮೀಸಲು ಇಟ್ಟಿರುವಂತ ಹಣವನ್ನು ಇವ್ರ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ನಮ್ಮ ಸಮುದಾಯದ ಸಮ- ಸಮುದಾಯಕ್ಕೆ ದ್ರೋಹ ಮಾಡಕ್ ಹೋಗ್ತಾರಲ್ಲ, ಇನ್ನ ಯಾವಾಗ ನಮ್ಮ ಸಮುದಾಯ ಉದ್ಧಾರ ಆಗೋದು ಹೇಳಿ? ಈ ಹಣವನ್ನು ನಮ್ಮ ಸಮುದಾಯಕ್ಕೆ ಬಳಸ್ಬೇಕಾ, ಇಲ್ಲ ಈ ತರ ಗ್ಯಾರಂಟಿಗಳು ಬಳಸ್ಬೇಕಾ?
ನಾವು ಹೇಳ್ತಾ ಇದ್ದೀವಿ, ಇದು ಇಲ್ಲೇ ನಿಲ್ಬೇಕು. ಏನು ನಮ್ಮ ಸಮುದಾಯದ ಇದರಿಂದ ಅನುದಾನವನ್ನು ನೀವು ಎತ್ತಿದ್ದೀರೋ ಹಣ ತಿರುಗಿ ಬಂದು ಅಲ್ಲಿ ಬಂದು ಸೇರ್ಬೇಕು. ಇಲ್ಲವಾದರೆ ಮುಂದೆ ಬರುವಂತ ದಿನದಲ್ಲಿ ನಿಮ್ಮ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ.
ಏನ್ ಸಚಿವರು ಪರಮೇಶ್ವರ್ ಆಗಿರ್ಬೋದು, ಎಲ್ಲ ಮಾದೇವಪ್ಪನವರಾಗಿರ್ಬೋದು, ಇವತ್ತು ಏನು ಕೈಲಾಗದ ನರಸೊತ್ತು ನಾಮಾರ್ದು ತರ ಇವತ್ತು ಸಿದ್ದರಾಮಯ್ಯ ಹೆಂಗ್ ಹೇಳ್ತಾರೆ ಹಂಗ್ ಕೇಳ್ತಾ ಇದ್ದಾರೆ. ಈ ಕೂಡ್ಲೆ ಅವರು ಸಮುದಾಯದ ಹಿತ ಕಾಪಾಡ್ಬೇಕಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ತಾಕತ್ತೇನ ಇದ್ರೆ ಸಚಿವರೇ ಮಾದೇವಪ್ಪನವರೇ, ನೀವು ಒಕ್ಕಲಿಗರಿಗೋಸ್ಕರ ಇವತ್ತು ಕೆಂಪೇಗೌಡ ಅಭಿವೃದ್ಧಿ ನಿಗಮ ಮಾಡಿದ್ದೀರಿ. ಅವ್ರಿಗೆ ಆ ಹಣ ಅವ್ರಿಗೆ ಐನೂರು ಕೋಟಿ ಕೊಟ್ಟಿದ್ದಾರಲ್ಲ, ಅದ್ರಲ್ಲಿ ಮಾಡಿ ಮೀಸಲಿಡಿ ಗ್ಯಾರಂಟಿಗೆ. ಸಚಿವರೇ, ವೀರಶೈವ ಲಿಂಗಾಯತರಿಗೆ ಐನೂರು ಕೋಟಿ ಕೊಟ್ಟಿದ್ದೀರಿ ಸಚಿವರೇ. ನೀವೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಲಿಂಗಾಯತ ಅಭಿವೃದ್ಧಿ ಇರೋ ಹಣವನ್ನು ತಗೊಂಬಂದು ಗ್ಯಾರಂಟಿ ಬಳಸಿ. ದಲಿತರ ಹಣ ಯಾರು ದಲಿತರು ಕೇಳಲ್ಲ, ದಲಿತರಿಗೂ ಒಗ್ಗಟ್ಟಿಲ್ಲ ಅನ್ನೋ ಕಾರಣಕ್ಕೆ ದಲಿತರ ಕೈಲೇ ನೀವು ದಲಿತರ ಹಣವನ್ನ ಗ್ಯಾರಂಟಿ ಬಳಸ್ಕೊತಾ ಇರೋದು ನಿಮಗೆ ನಾಚಿಕೆ ಕೆಡುತ್ತಾನ ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ.
Okay sir.